ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಮುಟ್ಟುವಂತ ಒಂದು ಕೆಲಸ ಮಾಡಿ, ನಮ್ಮ ಕಾರ್ಯಕ್ರಮವನ್ನು ಎಲ್ಲರಿಗೆ ತಿಳಿಸಿ, ನಮ್ಮ ಚಾನಲ್ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ ಇವತ್ತು ನವರಾತ್ರಿ ಎರಡನೇ ದಿನದ ಮಹಾಪೂಜೆ. ಆ ಜಗನ್ಮಾತೆಗೆ ಅಲಂಕರಿಸುತ್ತಾ ಆ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಂತ ಆ ಜಗನ್ಮಾತೆ ನವರಾತ್ರಿ ಎರಡನೇ ದಿನದ ಪೂಜೆಯನ್ನು ಮಾಡಲಾಗುತ್ತದೆ. ಮತ್ತೆ ನಂದಾ ದೀಪವನ್ನು ನಮ್ಮ ಪ್ರೇಕ್ಷಕರಿಗೆ ತೋರಿಸಲಾಗುತ್ತದೆ. ಅದಲ್ಲದೆ ಘಟಸ್ಥಾಪನೆ ಆಗಿರುತ್ತದೆ. ಜೈ ಕಾಳಿಕೆ ಮಾತೆ ಅಂತ ಕಮೆಂಟ್ ಹಾಕಿ. ಅದಲ್ಲದೆ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪಾ ಅಂದ್ರೆ ಬಸವನ ಪಾದದ ಬ- ಗಿಡದ ಬಗ್ಗೆ ಒಂದು ಮಾಹಿತಿ ಕೊಡಲಾಗುತ್ತದೆ. ಬಸವನ ಪಾದದ ಗಿಡ ಏನ್ ಕೆಲಸ ಮಾಡ್ತದಪ್ಪ ಅಂತಂದ್ರೆ ಮಕ್ಕಳಾಗ್ಲಾರ್ದವರು ಯಾರಿರೋದಲ್ಲ ಅಂತವ್ರು ಈ ಬಸವನ ಪಾದವನ್ನು ತಂದ್ಬಿಟ್ಟು ಈ ಬಸವನ ಪಾದ ತಂದ್ಬಿಟ್ಟು ಆ ಗಿಡಕ್ಕ ವಿನೋ ವಿನೋದಪೂರ್ವಕವಾಗಿ ಪೂಜೆ ಮಾಡಿ ಬಸವನ ಪಾದ ತಂದು ಮನೆ ಒಳಗಡೆ ಇಟ್ಟು ದಿನಾ ಒಂದು ಬಸವನ ಪಾದದ ಗಿಡಕ್ಕೆ ಹೋಗಿ ಪೂಜೆ ಮಾಡಿ ನನಗೆ ಮಕ್ಕಳ ಸಂತಾನ ಆಗ್ಲಿ ತಂದೆ ನಂದಿ ಬಸವ ಅಂತ ಬೇಡಿಕೊಂಡ್ಬಿಟ್ಟು ಆ ಬಸವದ ಒಂದು ಎಲೆಯನ್ನು ತಂದ್ಬಿಟ್ಟು ಮನೆ ಒಳಗಡೆ ಇಟ್ಟು ಪೂಜೆ ಮಾಡಿದ್ರೆ ಮಕ್ಕಳ ಸಂತಾನ ಭಾಗ್ಯವನ್ನು ಕಾಣಿಸ್ತಾನೆ ಈ ನಂದೀಶ್ವರ. ನಂದೀಶ್ವರನ ಗಿಡ ಇದು. ಈ ಎ- ಬಸವನ ಪಾದ ಅಂತ ಇದಕ್ಕೆ ಕರೀತಾರೆ. ಇದನ್ನ ಯಾರು ತಂದು ಮಕ್ಕಳಾಗ್ಲಾರ್ದವ್ರು ದಿನ ಒಂದ್ ಎಲೆ ತಂದು ಪೂಜೆ ಮಾಡ್ತಾರ, ಅವ್ರಿಗೆ ಮಕ್ಕಳಾಗಂತ ಯೋಗ ಬರ್ತದ. ಅದಲ್ಲದೆ ಯಾರ ಅಂಗಡಿ ಗಿರಾಕಿ ವ್ಯವಹಾರ ಆಗ್ತಿರೋದಿಲ್ಲ ಅಂತವ್ರು ಹೋಗ್ಬಿಟ್ಟು ಈ ಬಸವನ ಪಾದದ ಗಿಡಕ್ಕೆ ಹೋಗಿ ನಮಸ್ಕರಿಸಿ ವಿಧಿಪೂರ್ವಕವಾಗಿ ಪೂಜೆ ಮಾಡಿ ನಮ್ಮ ಅಂಗಡಿ ವ್ಯವಹಾರಗಳು ಚೆನ್ನಾಗಿ ನಡ್ಲಿ ಅಂತ ಕೇಸಿ ಇದ್ರ ಎಲೆಗಳನ್ನು ತಂದ್ಬಿಟ್ಟು ಅರಿಶಿಣ ಕುಂಕುಮದಿಂದ ವಿಧಿಪೂರ್ವಕವಾಗಿ ಪೂಜೆ ಮಾಡಿ ಅಂಗಡಿ ಒಳಗಡೆ ಇಟ್ಟರೆ ಅಂಗಡಿ ಗಿರಾಕಿ ಆಗ್ತದ, ಜನವಶೀಕರಣ ಆಗ್ತದ, ಆಕರ್ಷಣೆ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಮನೆ ಗ್ರಹಗತಿಗಳು ಮತ್ತೆ ಪ್ರತಿಯೊಂದು ಗ್ರಹಗತಿಗಳಿಗೆ ನಾನು ಸರಿಯಾಗಿದ್ದಿದ್ದಿಲ್ಲ, ಮನ್ಯಾಗೆಲ್ಲ ಕೆಟ್ಟದೇ ನಡೀತಾ ಇತ್ತಂದ್ರೆ ಬಸವನ ಪಾದ ಗಿಡಕ್ಕೆ ಹೋಗಿ ನಮಸ್ಕರಿಸಿ ಅಲ್ಲಿ ಒಂದು ಮಂಗಳಾರತಿ ಮಾಡಿ ವಿಧಿಪೂರ್ವಕವಾಗಿ ಪೂಜೆ ಮಾಡಿ ಎಲೆ ತಂದು ಮನೆಗಿಟ್ಟು ಪೂಜೆ ಮಾಡಿದ್ರೆ ಮನೆಗಳ ಗ್ರಹಗತಿಗಳು ಕಟ್ಟಾತವ. ಎಲ್ಲಾ ರೀತಿಯ ಮನೆಯೊಳಗಡೆ ಸುಖ ಭಾಗ್ಯವನ್ನು ದೊರಕಿಸಿಕೊಡುವಂತದ್ದೇ ಈ ಬಸವನ ಪಾದ. ಅದು ಅಲ್ಲದೆ ಯಾರು ಹುಡುಗರು ವಿದ್ಯೆ ಬರ್ತಾ ಇರೋದಲ್ಲ, ಅವ್ರಿಗೆ ಚೆನ್ನಾಗಿ ವಿದ್ಯೆನೇ ತೆರಿಗೆ ಹತ್ತಾ ಇಲ್ಲ ಅಂತಂದ್ರೆ ಇದ್ರ ಒಳಗಡೆ ಈ ಬಸವನ ಪಾದದ ಗಿಡಕ್ಕೆ ಹೋಗಿ ನಮಸ್ಕರಿಸಿ ವಿಧಿಪೂರ್ವಕವಾಗಿ ಪೂಜೆ ಮಾಡಿ ಎಲೆ ತಂದ್ಬಿಟ್ಟು ಶುಕ್ರವಾರದ ದಿನ ಅಥವಾ ಒಂದು ಮಂಗಳವಾರದ ದಿನ ಆಗಿರ್ಬೋದು ಈ ಎಲೆಯನ್ನು ತಂದ್ಬಿಟ್ಟು ಸರಸ್ವತಿಯ ಹೆಸರನ್ನು ಬರಿಬೇಕು. ಈ ಬಸವನ ಪಾದದ ಮೇಲೆ ಯಾರು ಸರಸ್ವತಿ ಹೆಸರು ಬರೆದು ಸರಸ್ವತಿಯ ಒಂದು ನಾಮಸ್ಮರಣೆ ಮಾಡುತ್ತಾ ಅವರು ಓದುವ ಬುಕ್ಕಿನಲ್ಲಿ ಇಟ್ಕೊಂಡ್ರೆ ಸರಸ್ವತಿ ಆಗಮನ ಆಗ್ತದ, ಅವ್ರ ಬುದ್ಧಿಗೆ ತಲೆ ಹತ್ತದ, ಜ್ಞಾಪಕ ಶಕ್ತಿ ಬರಂತ ಒಂದು ಕೆಲಸ ಮಾಡ್ತದೆ ಈ ಬಸವನ ಪಾದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಪ್ರತಿಯೊಂದು ಕೆಲಸ ಮಾಡ್ತದೆ ಈ ಬಸವನ ಪಾದ. ಬಸವನ ಪಾದ ನಿಮ್ಮ ಹತ್ರ ಇದ್ರೆ ಬಹಳ ಒಳ್ಳೇದು, ಮನೆಗಿಟ್ಟು ಪೂಜೆ ಮಾಡ್ಬೇಕು. ಇದೇ ಬಸವನ ಪಾದ ವಿಧಿಪೂರ್ವಕವಾಗಿ ಪೂಜೆ ಮಾಡಿ ತಂದು ಒಂದು ಹನ್ನೊಂದು ಎಲೆಗಳನ್ನು ಚೆನ್ನಾಗಿ ಒಣಿ ನೆರಳಲ್ಲಿಟ್ಟು ಒಣಗಿಸ್ಬಿಟ್ಟು ಬಾಗಿಲೊಳಗಡೆ ಕಟ್ಟಿದ್ರೆ ಶ್ರೀ ಸಾಕ್ಷಾತ್ ಗೋ ಗೋ ಒಂದು ಗೋಮಾತೆನ ಪೂಜಿಸಿದ್ರೆ ಎಷ್ಟು ಒಂದು ಮ ನಮಗೆ ಒಂದು ಆಶೀರ್ವಾದ ಆಗ್ತದ. ಗೋಮಾತೆದ ಅಷ್ಟು ಒಂದು ಆಶೀರ್ವಾದ ಆಗ್ತದ. ಮನೆ ಒಳಗೆ ಕಟ್ಟಿದ್ರೆ ಗ್ರಹಗತಿಗಳು ಕಟ್ಟಾತವ, ಒಂದು ಮಾಡಿಸಿದ್ರು ಒಂದು ನಿಂದ್ರಂತ ಒಂದು ಕೆಲಸ ಮಾಡ್ತದ ಈ ಗೋಮಾತೆಯ ಒಂದು ಬಸವನ ಪಾದ. ಬಾಗಿಲೊಳಗೆ ಕಟ್ಟಿದ್ರೆ ಮಾಟ ಮಂತ್ರ ಸಹ ಬಂದಾಗಂತ ಒಂದು ಕೆಲಸ ಮಾಡ್ತದಂತನು ತಿಳಿಸಿದ್ದಾರೆ ಋಷಿಮುನಿಗಳು. ಈ ಜಗತ್ತಿನೊಳಗಡೆ ಪ್ರತಿ ಒಂದು ಗಿಡ ಮೂಲಿಕೆನೂ ಐತೆ, ಅದು ನಮಗೆ ಯಾರಿಗ್ ಗೊತ್ತದ ಅವ್ರಿಗೆ ಮಾತ್ರ ಗೊತ್ತದ. ಇದನ್ನ ತಿಳ್ಕೊಂಡ್ಬಿಟ್ಟು ಪ್ರತಿಯೊಂದು ಗಿಡ ಮೂಲಿಕೆಲೆ ಸಮಸ್ಯೆಗಳನ್ನು ಬಗೆಹರಿಸಬಹುದು ಅಂತ ಹೇಳಕ್ ಇಷ್ಟಪಡ್ ಅದನ್ ಅದಲ್ಲದೆ ಪ್ರತಿಯೊಬ್ರು ಬಸವನ ಪಾದವನ್ನು ತಂದ್ಬಿಟ್ಟು, ಈ ತರ ಇರ್ತದ, ಬಸವನ ಪಾದವನ್ನು ತಂದ್ಬಿಟ್ಟು ಬಸವನ ಪಾದ ಪೂಜೆ ಮಾಡಿದ ಇಷ್ಟೆಲ್ಲ ಕೆಲಸಗಳಾತವಂತ ನಾನು ಪ್ರತಿಯೊಬ್ಬರು ತಿಳ್ಸಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಚಾನಲ್ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ನಮಸ್ಕರಿಸುತ್ತಾ ಜೈ ಕಾಳಿಕ ಮಾತೆ.
ಗಡ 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 ಗುಡು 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 ಗುಡು.